ಆತ್ಮೀಯರೇ, ನಾನು Beeranna Salagar. ಇಂದು ನಾವು ಈ ಸಂವಿಧಾನದ ಆರನೇ ಭಾಗದಲ್ಲಿರುವ ರಾಜ್ಯಪಾಲ ಎಂಬ ವಿಷಯದ ಮೇಲೆ ಡಿಸ್ಕಸ್ ಮಾಡೋಣ. ಈ ವಿಷಯವನ್ನು ಕೂಡ ನಾವು ರಾಷ್ಟ್ರಪತಿಯ ವಿಷಯ ಮತ್ತು ಅವರಿಗೆ ಸಂಬಂಧಿಸಿದ ವಿಧಿಗಳಿಗೆ ಹೋಲಿಕೆ ಮಾಡಿ ನೋಡೋಣ. ಯಾಕಂತ ಹೇಳಿದಾಗ, ರಾಜ್ಯಪಾಲರು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರಪತಿಯ ಪ್ರತಿಬಿಂಬವಾಗಿದ್ದಾರೆ. Governor is a mirror image of president at state level. ನಾವು ಬಳಸುವ ಪದ ಏನಪ್ಪಾ ಅಂತ ಹೇಳಿದಾಗ ಪ್ರತಿಬಿಂಬ, ಇಮೇಜ್. ಅಂದ್ರೆ ರಾಷ್ಟ್ರಪತಿಗಳು ರಾಷ್ಟ್ರ ಮಟ್ಟದಲ್ಲಿ ಯಾವ ರೀತಿ ತಮ್ಮ ಅಧಿಕಾರವನ್ನು ಚಲಾಯಿಸ್ತಾರೋ ಅದೇ ರೀತಿ ರಾಜ್ಯಪಾಲರು ರಾಜ್ಯ ಮಟ್ಟದಲ್ಲಿ ತಮ್ಮ ಅಧಿಕಾರವನ್ನು ಚಲಾಯಿಸ್ತಾರ. ಸೊ ಹಾಗಾಗಿ ಎರಡು ಏನಪ್ಪಾ ಅಂತ ಹೇಳಿದಾಗ ಸಿಮಿಲರ್ ಅದಾವ, ಹೋಲಿಕೆ ಆಗ್ತಾವ. ಆ ಹೋಲಿಕೆ ಮಾಡುವುದರ ಮುಖಾಂತರ ನಾವು ರಾಷ್ಟ್ರಪತಿ ಈಗಾಗಲೇ ನಾವು ಓದ್ಕೊಂಡಿದೀವಿ. ಇನ್ನ ಹೋಲಿಕೆ ಮಾಡಿ ರಾಜ್ಯಪಾಲರ ವಿಷಯಗಳು, ಅವರ ವಿಧಿಗಳನ್ನ ನಾವು ಏನ್ ಮಾಡಬಹುದು, ನೆನ್ಪಿಡಬಹುದು. ಸೊ ನಾವು ಪ್ರಾರಂಭಿಸೋಣ. ಯಾರಪ್ಪ ಅಂತ ಹೇಳಿದಾಗ ರಾಜ್ಯ ಮಟ್ಟದಲ್ಲಿ ಯಾರು ಬರ್ತಾರ? ಗವರ್ನರ್ ಅಂತ ಬರ್ತಾರ. ಯಾರು? ಗವರ್ನರ್. ಸೊ ಈ ಗವರ್ನರ್, ರಾಜ್ಯಪಾಲ, ಇವರ ವಿಧಿ ಎಲ್ಲಿಂದ ಸ್ಟಾರ್ಟ್ ಆಗತ್ತಪ್ಪ ಅಂತ ಹೇಳಿದಾಗ ಒಂದ್ ನೂರ ಐವತ್ತ್ ಮೂರನೇ ವಿಧಿ ಸ್ಟಾರ್ಟ್ ಆಗುತ್ತೆ. ನೀವು ಏನಪ್ಪಾ ಅಂತ ಹೇಳಿದಾಗ ಒಂದ್ ನೂರ ಒಂದು ಪ್ಲಸ್ ಮಾಡಿದ್ರೆ ಅಂದ್ರ ನೂರ ಸಾರಿ ಐವತ್ತೆರಡಕ್ಕ ಒಂದ್ ನೂರ ಒಂದು ಪ್ಲಸ್ ಮಾಡಿದ್ರೆ ಎಷ್ಟಾಗ್ತೈತಿ? ಐ ಒಂದ್ ನೂರ ಐವತ್ ಮೂರ್ ಆಗುತ್ತ. ಈ ಒಂದ್ ನೂರ ಐವತ್ ಮೂರನೇ ವಿಧಿ ಏನ್ ತಿಳಿಸ್ತದ, ಏನ್ ಹೇಳ್ತದ ಅಂತ ಹೇಳಿದಾಗ ಇದು ಗವರ್ನರ್ ಹುದ್ದೆಯ ಬಗ್ಗೆ ತಿಳಿಸುತ್ತದೆ. ಎದ್ರ ಬಗ್ಗೆ? ಗವರ್ನರ್ ಹುದ್ದೆಯ ಬಗ್ಗೆ ತಿಳಿಸ್ತದ. There shall be a president for state. ಅಂದ್ರ ಈ ಒಂದ್ ನೂರ ಐವತ್ ಮೂರನೇ ವಿಧಿಯ ಪ್ರಕಾರ ರಾಜ್ಯಕ್ಕೆ ರಾಜ್ಯಪಾಲರು ಇರಬೇಕಂತ ಹೇಳಿ ತಿಳಿಸ್ತದ. ಇಲ್ಲಿ ಈ ವಿಧಿ ಪ್ರೆಸಿಡೆಂಟ್ ಪೋಸ್ಟ್ ಬಗ್ಗೆ ತಿಳಿಸ್ತದ, ಈ ವಿಧಿ ಗವರ್ನರ್ ಪೋಸ್ಟ್ ಬಗ್ಗೆ ತಿಳಿಸ್ತದ. ಇವೆರಡು ಏನಪ್ಪಾ ಅಂತ ಹೇಳಿದ್ರೆ ಪೋಸ್ಟ್ ಬಗ್ಗೆ ಸಿಮಿಲರ್ ಬರ್ತಾ ಇದೆ, ಹೌದಾ? ನೆಕ್ಸ್ಟ್ ಅದೇ ತರನಾಗಿ ನೂರ ಐವತ್ತ್ ಮೂರ್ ಆಗ್ತು. ಈಗ ನೆಕ್ಸ್ಟ್ ನೂರ ಐವತ್ ನಾಲ್ಕನೇ ವಿಧಿ. ಸೊ ನೂರ ಐವತ್ನಾಲ್ಕನೇ ವಿಧಿ ಏನ್ ಹೇಳ್ತದೆ ಅಂತ ಹೇಳಿದಾಗ ಐವತ್ಮೂರು executive power of the president. ಅಂದ್ರ ಈ ರಾಷ್ಟ್ರಪತಿಯ ಕಾರ್ಯಾಂಗದ ಅಧಿಕಾರಗಳ ಬಗ್ಗೆ ತಿಳಿಸುವ ವಿಧಿ ಐವತ್ತ್ ಮೂರು. ಅಂದ್ರೆ ಅವರು ನಾಮ ಮಾತ್ರ, ಸರ್ಕಾರದ ನಾಮ ಮಾತ್ರ ಮುಖ್ಯಸ್ಥ ಮತ್ತು ಈ ಆರ್ಮ್ಡ್ ಫೋರ್ಸಸ್ ಏನದವಲ್ಲ ಇವುಗಳ ಸುಪ್ರೀಂ ಕಮಾಂಡರ್ ಆಗ್ತಾರೆ ಅಂತ ಹೇಳಿ ತಿಳಿಸುವ ವಿಧಿ ಯಾವುದು? ಐವತ್ಮೂರು. ಸೊ ಅವರು ತಮ್ಮ ಅಧಿಕಾರವನ್ನು ಹೆಂಗ ಚಲಾಯಿಸ್ತಾರ ರಾಷ್ಟ್ರಪತಿಗಳು? ಯಾರು? ರಾಷ್ಟ್ರಪತಿಗಳು ಹೆಂಗ್ ಚಲಾಯಿಸ್ತಾರ ಅಂತ ಹೇಳಿದಾಗ ಪ್ರಧಾನಮಂತ್ರಿ ಎನ್ನೊಳಗೊಂಡಂತ ಮಂತ್ರಿ ಮಂಡಲದ ಸಲಹೆದ ಮೇರೆಗೆ ತಮ್ಮ ಅಧಿಕಾರವನ್ನು ಏನ್ ಮಾಡ್ತಾರ ಅವರು? ಚಲಾಯಿಸ್ತಾರ. ಯಾರು? ರಾಷ್ಟ್ರಪತಿಗಳು. ಇಲ್ಲಿ ಇವಾಗ ರಾಜ್ಯಪಾಲ, ರಾಜ್ಯಪಾಲರ ಬಗ್ಗೆ ನೋಡೋಣ. ಇವ್ರದ್ದು ಕೂಡ ಏನಪ್ಪಾ ಅಂತ ಹೇಳಿದಾಗ ಎಕ್ಸಿಕ್ಯೂಟಿವ್ ಪವರ್ ಇದೆ. ಇದು ಏನ್ ಹೇಳ್ತದೆ ಇದು ಅಂತ ಹೇಳಿದಾಗ executive power of governor same. ಇದನ್ನು executive power of the governor, sorry president. ಇದು ಬಂದಾಗ executive power of the governor ಅಂತ ತಿಳಿಸ್ತಾ ಇದೆ. ಇವರು ಕೂಡ ಸರ್ಕಾರದ ಏನಾಗ್ತಾರ? ಮುಖ್ಯಸ್ಥರಾಗ್ತಾರ. ಸರ್ಕಾರದ ನಾಮ ಮಾತ್ರ ಮುಖ್ಯಸ್ಥರಾಗ್ತಾರ. ಇವರು ತಮ್ಮ ಅಧಿಕಾರವನ್ನು ಹೆಂಗ ಚಲಾಯಿಸ್ತಾರ ಅಂತ ಹೇಳಿದಾಗ ಏನ ರಾಜ್ಯದಲ್ಲಿ ಮಂತ್ರಿ, ಮುಖ್ಯಮಂತ್ರಿ ಮತ್ತು ಮಂತ್ರಿ ಮಂಡಲ ಅವರ ಸಲಹೆ ಮೇರೆಗೆ ಏನ್ ಮಾಡ್ತಾರ ಅಂತ ಹೇಳಿದಾಗ ತಮ್ಮ ಅಧಿಕಾರವನ್ನು ಚಲಾಯಿಸ್ತಾರ. ಯಾರು? ಗವರ್ನರ್. ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿಯನ್ನು ಒಳಗೊಂಡ ಮಂತ್ರಿಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿ ಕೆಲಸ ಮಾಡ್ತಾರ. ಇಲ್ಲಿ ಮಂತ್ರಿಮಂಡಲ ಮತ್ತು ಮುಖ್ಯಮಂತ್ರಿಯನ್ನು ಒಳಗೊಂಡ ಅವರ ಸಲಹೆಯ ಮೇರೆಗೆ ಇವ್ರೇನ್ ಮಾಡ್ತಾರ? ಕಾರ್ಯನಿರ್ವಹಿಸ್ತಾರ. ಇದು ಪೋಸ್ಟ್ ಆಫ್ ಪ್ರೆಸಿಡೆಂಟ್, ಇದು post of governor, executive power. ಇದನ್ನು ಕೂಡ ಏನಿದೆ? Executive power. ನಾ ಹೇಳಿದ ನಿಮ್ಗೆ ಈಗಾಗಲೇ ಒಂದು ವರ್ಡ ಪ್ರತಿಬಿಂಬ ಅಂತ ಹೇಳಿ. ಯಾಕಂತ ಹೇಳಿದಾಗ ನೀವು ಒಂದು ವಿಧಿ ಹಿಡ್ಕೊಂಡ್ರೆ ಒಂದೊಂದು ಪ್ಲಸ್ ಮಾಡ್ತಾ ಬರ್ಕೋತ ಹೊಂಟಂದ್ರ ಇವೇನು ಇವೇನ್ ಎಕ್ಸ್ಪ್ಲೈನ್ ಮಾಡ್ಯಾವೋ ಇದು ಸೈಡ್ ಈ ಸೈಡ್ ಕೂಡ ಅದೇ ರೀತಿ ಏನವ ಎಕ್ಸ್ಪ್ಲೈನ್ ನಾವು ಏನ್ ಮಾಡ್ತೀವಿ, ವಿವರಣೆ ನಾವು ಏನ್ ಮಾಡ್ತೀವಿ, ನೋಡ್ತೀವಿ. ಸೊ ನೆಕ್ಸ್ಟ್ ಯಾವ್ದಪ್ಪ ಅಂತ ಹೇಳಿದಾಗ ವಿಧಿ ನೂರ ಐವತ್ತೈದು. ಎಷ್ಟು? ನೂರ ಐವತ್ತೈದನೇ ಬರ್ತದ. ಇಲ್ಲಿ ನೂರ ಐವತ್ತೈದು ಅಂದ್ರ ಇನ್ನು ರಾಷ್ಟ್ರಪತಿ ಏನ್ ಹೇಳಿದ ಅಂತ ಹೇಳಿದಾಗ ಇಲೆಕ್ಷನ್ ಆಫ್ ಪ್ರೆಸಿಡೆಂಟ್, ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಯಾರ್ಯಾರು ಭಾಗವಹಿಸ್ತಾರ ಅಂತ ಹೇಳಿ ತಿಳಿಸ್ತದ. ಆಮೇಲೆ ನೆಕ್ಸ್ಟ್ ಮ್ಯಾನರ್ ಆಫ್ ಇಲೆಕ್ಷನ್, ಇದು ಚುನಾವಣೆ ಯಾವ ರೀತಿ ನಡೆಸಬೇಕಂತ ಹೇಳ್ತದ. ಸೊ ಹಾಗಾಗಿ ಇವೆರಡೂ ಚುನಾವಣೆಗೆ ಸಂಬಂಧಪಟ್ಟಂತದವು, ಐವತ್ನಾಲ್ಕು ಮತ್ತು ಐವತ್ತೈದು. ಆದ್ರ ರಾಜ್ಯಪಾಲರಿಗೆ ಚುನಾವಣೆ ಇಲ್ಲ, ಇವರು ಇಲೆಕ್ಟ್ ಆಗಲ್ಲ, ಇವರು ಸೆಲೆಕ್ಟ್ ಆಗ್ತಾರೆ. ಯಾರು? ರಾಜ್ಯಪಾಲರು. ಸೊ ಹಾಗಾಗಿ ಇವೆರಡೂ ವಿಧಿಗಳಿಗೆ ಚುನಾವಣೆ ಸಂಬಂಧಪಟ್ಟವ. ಇವರು ಒಂದೇ ವಿಧಿಯ ಮುಖಾಂತರ ಏನಾಗ್ತಾರಪ್ಪ ಅಂತ ಹೇಳಿದಾಗ ಅಪಾಯಿಂಟ್ ಆಗ್ತಾರೆ. ಇವರು ಏನಾಗ್ತಾರೆ? ಇವರು ಅಪಾಯಿಂಟೆಡ್ ಬೈ ಯಾರಿಂದ? ಪ್ರೆಸಿಡೆಂಟ್. ಯಾರಿಂದ ಆಗ್ತಾರಪ್ಪ? ಯಾರಿಂದ ನೇಮಕ ಆಗ್ತಾರ ಅಂತ ಹೇಳಿದಾಗ ಪ್ರೆಸಿಡೆಂಟ್ ನೇಮಕ ಆಗ್ತಾರ. ನಾವ್ ಹೆಂಗೆ ನೆನ್ಪಿಡ್ಬೇಕು ಹೇಳಿದಾಗ ಚುನಾವಣೆ ಸಂಬಂಧಪಟ್ಟಂತ ಎಲ್ಲಾ ವಿಧಿಗಳು ಸೇರಿ ಇದು ಒಂದು ವಿಧಿ ಆಗ್ತೈತಿ. ಯಾಕ ಅಲ್ಲಿ ಅವ ಏನಾಗ್ತಾರ ಅಂತ ಹೇಳಿದಾಗ ಆಯ್ಕೆ ಆಗ್ತಾರ, ಇಲ್ಲಿ ಇವ್ರು ಏನಾಗ್ತಾರ? ನೇಮಕ ಆಗ್ತಾರ. President is elected by the M L A M Ps. ಇವ್ರು ಏನಪ್ಪಾ ಅಂತ ಹೇಳಿದಾಗ appointed by the or selected by the president on the advice of the prime prime minister and his council of ministers. Next ಯಾವ್ದಪ್ಪ ಅಂತ ಹೇಳಿದಾಗ ಇದು ಮುಗಿತು, ಸೇವೆ ಬರ್ತಾ ಇದೆ. ನೆಕ್ಸ್ಟ್ ನೂರ ಐವತ್ತಾರನೇ ವಿಧಿ, ಇದು ಐವತ್ತೈದು ಆತು, ನೂರ ಐವತ್ತಾರು. ಇದು ಕೂಡ ಏನಪ್ಪಾ ಅಂತ ಹೇಳಿದಾಗ ಟೆನ್ಯೂರ್ ಆಫ್ the governor. ಏನಿದು ಟೆನ್ಯೂರ್ ಆಫ್ the governor ಅಂತ ಹೇಳಿದಾಗ ಅಧಿಕಾರಾವಧಿ. ಟೆನ್ಯೂರ್ ಅಂತ ಹೇಳಿದಾಗ ಅಧಿಕಾರಾವಧಿ. ಇವರು ಎಷ್ಟು ವರ್ಷಗಳ ಕಾಲ ತಮ್ಮ ಅಧಿಕಾರವನ್ನು ನಡೆಸ್ತಾರೆ ಅಂತ ಹೇಳಿದಾಗ ಐದು ವರ್ಷ. ಇವರು ಕೂಡ ಎಷ್ಟು ವರ್ಷ ನಡೆಸ್ತಾರ? ಐದು ವರ್ಷ ನಡೆಸ್ತಾರ. ಇನ್ನೊಂದಿದೆ, ಈ ರಾಷ್ಟ್ರಪತಿ ಇಚ್ಛೆಗೆ ಮೇರೆಗೆ ಐದು ವರ್ಷಕ್ಕಿಂತಲೂ ಹೆಚ್ಚಿಗೆ ಅವ್ರು ಏನ್ ಮಾಡ್ಬೋದು ಅಂತ ರಾಷ್ಟ್ರ ರಾಜ್ಯಪಾಲಾಗಿ ಮುಂದುವರೆಯದು. ರಾಷ್ಟ್ರಪತಿ ಇಚ್ಛೆಯ ಮೇರೆಗೆ ಅವರು ರಾಜ್ಯಪಾಲರಾಗಿ ಐದು ವರ್ಷವಾದರೂ ಕೂಡ ಮುಂದುವರಿಬಹುದು ಅಂತೇಳಿ ಇದೇ ಒಳಗೈತಿ, ಇದೇ ವಿಧಿ ಹೇಳ್ತೈತಿ. ನೆಕ್ಸ್ಟ್ ಇನ್ನೊಂದು, ಇವರು ರಾಜೀನಾಮೆ ಕೂಡ ಕೊಡ್ಬೋದು. ಇವರು ರಾಜೀನಾಮೆ ಯಾರಿಗೆ ಕೊಡ್ತಾರಪ್ಪ ಅಂತ ಹೇಳಿದಾಗ ರಾಷ್ಟ್ರಪತಿಗೆ. ಇನ್ನೊಂದು ಇವ್ರಿಗೆ ತೆಗೆದು ಹಾಕ್ಬೋದು, ಇವರಿಗೆ ವಜನ ಮಾಡ್ಬೋದು. ಯಾರು ವಜಾ ಮಾಡ್ತಾರ ಅಂತ ಹೇಳಿದಾಗ ರಾಷ್ಟ್ರಪತಿ. ಯಾವಾಗ ಬೇಕಾದ್ರೂ ಕೂಡ ಏನ್ ಮಾಡ್ಬೋದು ಅವರಿಗೆ, ಈ ಗವರ್ನರ್ಗೆ ರಾಷ್ಟ್ರಪತಿಗಳು ಏನ್ ಮಾಡ್ಬೋದು, ಹುದ್ದೆಯಿಂದ ತೆಗೆದು ಹಾಕ್ಬೋದು. ಎಸ್, ಇಲ್ಲಿ ಕೂಡ tenure of the president resignation ಕೊಡ್ತಾನೆ ಯಾರಿಗೆ? ರಾಷ್ಟ್ರಪತಿ. ವೈಸ್ ಪ್ರೆಸಿಡೆಂಟ್ ಕೊಡ್ತಾರ. ಸೊ ರಿಮೂವಲ್ ಅಂತ ಹೇಳಿದಾಗ ಇಲ್ಲಿ ಕೂಡ ಇವ್ರಿಗೆ ಏನ್ ಮಾಡ್ತಾರೆ? ರಿಮೂವಲ್ ಮಾಡ್ತಾರ. ಬಟ್ ರಿಮೂವಲ್ ಪ್ರೊಸೀಜರ್ ಎಲ್ಲಿದೆಪ್ಪ ಅಂತ ಹೇಳಿದಾಗ ಇಂಪೀಚ್ಮೆಂಟ್ ಇದೆ. ಇದು ಪ್ರೊಸೀಜರ್. ಇಲ್ಲಿ ಅರವತ್ತೊಂದನೇ ವಿಧಿಯ ಪ್ರಕಾರ ಅವ್ರಿಗೆ ರಿಮೂವಲ್ ಮಾಡಲ್ಲ. ಐವತ್ತಾರನೇ ವಿಧಿ ಪ್ರಕಾರ ಏನ್ ಮಾಡ್ತಾರ? ಹುದ್ದೆಯಿಂದ ಕೆಳಗಿಳಿಸ್ತಾರ, ಅವ್ರಿಗೆ ವಜಾ ಮಾಡ್ತಾರ. ವಜಾ ಮಾಡ್ಬೇಕಾದ್ರೆ ಯಾವ ಮೆಥಡ್, ಯಾವ ವಿಧಾನ ಅನ್ನು ಅನುಸರಿಸ್ತಾರ ಅಂತ ಹೇಳಿದಾಗ ಅರವತ್ತೊಂದನೇ ವಿಧಿ ಒಳಗೆ ಏನು ಇದೆ ಅದನ್ನ ಅನುಸರಿಸ್ತಾರ. ನೆಕ್ಸ್ಟ್ ಯಾವ್ದಪ್ಪ ಅಂತ ಹೇಳಿದಾಗ ಎಲಿಜಿಬಿಲಿಟಿ ಫಾರ್ ರೀ ಎಲೆಕ್ಷನ್ ಇದೆ. So eligibility for re election ಇಲ್ಲಿ ಈ ರಾಜ್ಯಪಾಲರ ಬಗ್ಗೆ ಏನಿಲ್ಲಪ್ಪ ಅಂತ ಸಂವಿಧಾನದಾಗ ಎಲಿಜಿಬಿಲಿಟಿ ಫಾರ್ ರೀ ಎಲೆಕ್ಷನ್, ಮರು ಚುನಾವಣೆಗೆ ಅಥವಾ ಮರು ಆಯ್ಕೆಗೆ ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ಏನಿಲ್ಲ, ಆ, ಉಲ್ಲೇಖ ಇಲ್ಲ, ಆಯ್ಕೆ ಆಗ್ಬೇಕು ಆಯ್ಕೆ ಆಗಬಾರ್ದು ಅಂತೇಳಿ ಆ ತರ ಯಾವುದೇ ಇಲ್ಲ. ಇವರು ಮರು ಆಯ್ಕೆ ಕೂಡ ಆಗ್ತಾರೆ. ಬಟ್ ಇಲ್ಲಿ ಏನಂತ ಹೇಳಿದಾಗ ಮರು ಆಯ್ಕೆಗೆ ಒಂದು ವಿಧಿ ಇದೆ ಸೆಪರೇಟ್ ಐವತ್ತೆಂಟು. ನೆಕ್ಸ್ಟ್ ಯಾವ್ದು ಇದೆಯಪ್ಪ ಅಂತ ಹೇಳಿದಾಗ ಕ್ವಾಲಿಫಿಕೇಶನ್. ಸೊ ಕ್ವಾಲಿಫಿಕೇಶನ್ ಅಂತ ಹೇಳಿದಾಗ ನೀವು ಇಲ್ಲಿ ನೋಡಬಹುದು ನೂರ ಐವತ್ತೇಳು ಎಷ್ಟಿದೆ, ಇದು ಐವತ್ತಾರು ಇದೆ. ನೆಕ್ಸ್ಟ್ ಐವತ್ತೇಳು, ನೂರ ಐವತ್ತೇಳು ಏನಂತ ಹೇಳಿದಾಗ ಈ ರಾಜ್ಯಪಾಲರ ಕ್ವಾಲಿಫಿಕೇಶನ್ ಆಗ್ತದೆ. ಅಂದ್ರೆ ಅರ್ಹತೆಗಳು, ಅವರ ರಾಜ್ಯಪಾಲರ ಒಂದು ಆ, ರಾಜ್ಯಪಾಲರ ಹುದ್ದೆಗೆ ಅವರು ಕಾಂಟೆಸ್ಟ್ ಸ್ಪರ್ಧೆ ಮಾಡ್ಬೇಕಾದ್ರೆ ಏನೇನು ಅರ್ಹತೆಗಳನ್ನು ಹೊಂದಿರಬೇಕಂತ ಹೇಳಿ ತಿಳಿಸೋ ವಿಧಿ ಯಾವುದು? ನೂರ ಐವತ್ತೇಳು. ಅವರು ಭಾರತದ ನಾಗರಿಕರಾಗಬೇಕು, ಮೂವತ್ತೈದು ವರ್ಷಗಳು ತುಂಬಿರ್ಬೇಕು ಅವರಿಗೆ. ಯಾರಿಗೆ? ಯಾರು ರಾಜ್ಯಪಾಲ ಹುದ್ದೆಗೆ ಸ್ಪರ್ಧೆ ಮಾಡ್ತಾರೆ ಅವರು. ನೆಕ್ಸ್ಟ್ ಹೇಳಿದಾಗ ಇಲ್ಲಿ ಏನಪ್ಪ ಅಂದ್ರೆ ಸ್ಯಾಲ್ರಿ ಇದೆ, ಇದನ್ನು ಕೂಡ ಸ್ಯಾಲ್ರಿ ಬಗ್ಗೆ ಹೇಳ್ತದೆ. ಇದು ಎಷ್ಟು ಅಂತ ಹೇಳಿದಾಗ ನೂರ ಐವತ್ತೆಂಟನೇ ವಿಧಿ. ಇಲ್ಲಿ ಸ್ಯಾಲ್ರಿ ಹೇಳಿದೆ, ನಾವು ಸೀರಿಯಲ್ ಬರ್ತಾ ಇದೀವಿ, ಇದು ಕೂಡ ಸ್ಯಾಲ್ರಿ. ಸೊ ಈ ರಾಜ್ಯಪಾಲರ ಸ್ಯಾಲ್ರಿ ಎಷ್ಟಪ್ಪ ಅಂತ ಹೇಳಿದ್ರೆ ಮೂರುವರೆ ಲಕ್ಷ ಇದೆ ಸ್ಯಾಲ್ರಿ ಹೇಳ್ತೈತಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂತ ಹೇಳಿದಾಗ ಯಾವುದೇ ಲಾಭದಾಯಕ ಹುದ್ದೆ ಕೂಡ ಅವ್ರು ಏನ್ ಮಾಡಬಾರ್ದು, ಹೊಂದಿರಬಹುದು, ಹೊಂದಿರಬಾರದು, ಬೇರೆ ವಿಧಾನ ಸಭೆ ವಿಧಾನ ಪರಿಷತ್ತಿನ ಸದಸ್ಯರಾಗಬಾರದು ಅಂತ ಹೇಳುವ ಆ, ಒಂದು ವಿಧಿ ಯಾವ್ದಪ್ಪ ಅಂತ ಹೇಳಿದಾಗ ನೂರ ಐವತ್ತೆಂಟನೇ ವಿಧಿ. ಸೊ ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಓತ್ ಇದೆ. ಇಲ್ಲಿ ಏನಿದೆ ಇದು ಓತ್ ನೂರ ಐವತ್ತೊಂಬತ್ತು. ನೂರ ಐವತ್ತೊಂಬತ್ತು ಇವರು ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದಾಗ ಓತ್ ಇವರು ಕೂಡ ಪ್ರಮಾಣ ವಚನವನ್ನು ಏನ್ ಮಾಡ್ತಾರ, ಸ್ವೀಕಾರ ಮಾಡ್ತಾರೆ. ಯಾರು? ರಾಜ್ಯಪಾಲರು. ನೆಕ್ಸ್ಟ್ ಇಂಪೀಚ್ಮೆಂಟ್ ಪ್ರೊಸೀಜರ್ ಏನಾದ್ರು ಇದೆಯಾ ಇಲ್ಲಿ ಇವರಿಗೆ? ಇಂಪೀಚ್ಮೆಂಟ್ ಪ್ರೊಸೀಜರ್ ನಾವು ಖಾಲಿ ಬಿಟ್ಬಿಟ್ಟು ಇಲ್ಲಿ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದಾಗ ನೂರ ಅರವತ್ತನೇ ವಿಧಿ ಬರ್ತದ. ಈ ನೂರ ಅರವತ್ತನೇ ವಿಧಿ ಅಂತ ಹೇಳಿದಾಗ ರಾಜ್ಯಪಾಲರ ಹುದ್ದೆ ಆಕಸ್ಮಿಕವಾಗಿ ಏನಾದ್ರು ಖಾಲಿ ಆತಂದ್ರ ಅವಾಗ ರಾಷ್ಟ್ರಪತಿಗಳು ಏನ್ ಮಾಡ್ತಾರೆ ಅಂತ ಹೇಳಿದಾಗ ಯಾರಾದ್ರೂ ಒಬ್ ಯಾರಾದ್ರೂ ಒಬ್ಬರನ್ನ ತಾತ್ಕಾಲಿಕವಾಗಿ ರಾಜ್ಯಪಾಲರನ್ನಾಗಿ ನೇಮಕ ಮಾಡ್ತಾರ, ಅಥವಾ ಬೇರೆ ರಾಜ್ಯದ ಬೇರೆ ರಾಜ್ಯದ ಯಾರ ಯಾ- ಬೇರೆ ರಾಜ್ಯದ ಯಾರಾದ್ರೂ ರಾಜ್ಯಪಾಲರನ್ನು ಅಲ್ಲಿ ಖಾಲಿ ಆದಂತ ಸ್ಥಳಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದಾಗ ಎಡಿಷನಲ್ ಹೆಚ್ಚುವರಿ ಚಾರ್ಜ್ ಅನ್ನ ಏನ್ ಮಾಡ್ತಾರೆ ಕೊಡ್ತಾರ. ಅದು ಎಷ್ಟನೇ ವಿಧಿ ಅಂತ ಹೇಳಿದಾಗ ನೂರ ಅರವತ್ತನೇ ವಿಧಿ. ಎಷ್ಟನೇ ವಿಧಿ ಅದು? ನೂರ ಅರವತ್ತನೇ ವಿಧಿ. ಸೊ ಇಷ್ಟು ಏನಿದೆಪ್ಪ ಅಂತ ಹೇಳಿದಾಗ ಇದು ಈ ರಾಜ್ಯಪಾಲರ ಬಗ್ಗೆ ಇದೆ. ಆಲ್ಮೋಸ್ಟ್ ಏನೈತೆ ಹೇಳಿದಾಗ ಮಿರರ್ ಇಮೇಜ್ ನೋಡಿ, ಐವತ್ತೆರಡು ಏನ್ ಹೇಳ್ತಾ ಇದೆ, ಪೋಸ್ಟ್ ಬಗ್ಗೆ ಹೇಳ್ತಾ ಇದೆ. ನೀವು ಐವತ್ಮೂರರಿಂದ ಇವ್ರದ್ದು ಪ್ರಾರಂಭಿಸಿ ಪೋಸ್ಟ್ ಬಗ್ಗೆ ಹೇಳ್ತಾ, ಐವತ್ಮೂರು ಎಕ್ಸಿಕ್ಯೂಟಿವ್ ಪವರ್ ಹೇಳ್ತಾ ಇದೆ. ಒಂದು ಕೂಡಿಸ್ರೆ ಹೆಂಗೆ ಸೀರಿಯಲ್ ಹೋಗ್ತಾ ಇದೀನಿ. ಐವತ್ನಾಲ್ಕು executive power of the governor ಹೇಳ್ತಾ ಇದೆ. ಇವೆರಡು ಇಲೆಕ್ಷನ್ ಸಂಬಂಧಪಟ್ಟವ. ಅವ್ರದ್ದು ಹೆಂಗಪ್ಪ ಆಯ್ಕೆ ಆಯ್ಕೆ ಅಂತ ಅಪಾಯಿಂಟೆಡ್ ಬೈ ನೇಮಕ ಆಗ್ತಾರೆ ಇವರು. Next tenure of the president ಇದೆ. ಐವತ್ತಾರು ಪ್ಲಸ್ ಮಾಡ್ಕೊಂಡಿರ್ತೀನಿ ಐವತ್ತೈದಕ್ಕೆ ಒಂದು ಐವತ್ತಾರು. ಇವರು ಕೂಡ ಅಧಿಕಾರ ಇದೆ ಐದು ವರ್ಷ ಇಲ್ಲವೇ ರಾಷ್ಟ್ರಪತಿ ಇಚ್ಛೆ ಮೇರೆಗೆ ಎಷ್ಟು ದಿನಗಳು ಕೂಡ ಏನಾಗಬಹುದು ಇವರು ಆ, ರಾಜ್ಯಪಾಲರಾಗಿ ಮುಂದುವರಿಬಹುದು. So next eligibility for re election, ಇದೆಲ್ಲೂ ಕೂಡ ಸಂವಿಧಾನ ಉಲ್ಲೇಖ ಇಲ್ಲ ರಾಜ್ಯಪಾಲರಿಗೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ನಾನು ಹಾಗೆ ಗೆರೆ ಹೊಡೆದೀನಿ. ಕ್ವಾಲಿಫಿಕೇಶನ್ ಬೇಕು ಇವರಿಗೆ. ಸೊ ಐವತ್ತಾರು ನೆಕ್ಸ್ಟ್ ಕ್ವಾಲಿಫಿಕೇಶನ್ ಹೋಗ್ತಾ ಇದ್ದೀನಿ. ಕ್ವಾಲಿಫಿಕೇಶನ್ ಮೂವತ್ತೈದು ವರ್ಷ ಆಗಬೇಕು ಅಂತ ಹೇಳ್ಬಿಟ್ಟು ನಿಮಗೆ. ಆಮೇಲೆ ಸ್ಯಾಲರಿ, ಇವ್ರಿಗೆ ಕೂಡ ಸ್ಯಾಲರಿ ಇದೆ ಮೂರುವರೆ ಲಕ್ಷ ರೂಪಾಯಿ. ಸೊ ಐವತ್ತೇಳಕ್ಕೆ ಒಂದು ಕೂಡಿಸಿ ಐವತ್ತೆಂಟು. ನಂತರ ಅರವತ್ತನೇದಲ್ಲಿ ಓತ್ ಹೇಳ್ತಾ ಇದೆ, ಒಂದು ಕೂಡಿಸಿ ಐವತ್ತೊಂಬತ್ತು. ಇಲ್ಲಿ ಕೂಡ ಏನಾಗ್ತಾ ಇದೆ, ಓತ್ ಪ್ರಮಾಣ ವಚನದ ಬಗ್ಗೆ ತಿಳಿಸ್ತಾ ಇದೆ. ಸೊ ಈ ಮೂಲಕ ನಾವು ಏನ್ ಮಾಡೋದು ಹೇಳಿದಾಗ ಈ ರಾಜ್ಯಪಾಲ ಮತ್ತು ರಾಷ್ಟ್ರಪತಿಯ ವಿಧಿಗಳನ್ನು ನಾವು ಹೋಲಿಕೆ ಮಾಡೋದ್ರ ಮುಖಾಂತರ ಇಬ್ಬರ ವಿಧಿಗಳ ಬಗ್ಗೆ ನಾವು ಏನ್ ಮಾಡೋದು ಹೇಳಿದಾಗ ನೆನಪಿಡುವುದು. ಇದು ಅಲ್ಲದೆ ಇವರೇನು ಅಧಿಕಾರಿಗಳಲ್ಲ ರಾಷ್ಟ್ರಪತಿಯು, ಈ ಅಧಿಕಾರಿಗಳು ಮತ್ತು ರಾಜ್ಯಪಾಲರ ಅಧಿಕಾರಿಗಳಲ್ಲ, ಇವೆರಡೂ ಕೂಡ ಒಬ್ಬರು ಅಧ್ಯಯನ ಮಾಡಿದ್ರೆ ಇಬ್ಬರು ಕೂಡ ನಾವು ಏನ್ ಮಾಡ್ಬೋದು ಹೇಳಿದಾಗ ನೆನ್ಪಿಡ್ಬೋದು. ಅದೇನು ಒಂದ್ ಬೈ ಒನ್ ಗೆಟ್ ಒನ್ ಆಗ್ತದ. ಸೊ ಅದನ್ನು ಕೂಡ ನಾನು ಮುಂದಿನ ಕ್ಲಾಸ್ ಅಲ್ಲಿ ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ. ಜಸ್ಟ್ ರಾಜ್ಯ ರಾಷ್ಟ್ರಪತಿ ವಿಧಿಗೆ ಏಯ್ಟಿ ನೈನ್ ನಮ್ಗೆ ಕೊಡ್ಸೋತ್ ಹೊಂಟ್ರಿ ಅಂದ್ರೆ ಮುಗಿದೋಯ್ತು. ಅವೇ ಎಕ್ಸ್ಪ್ಲೇನ್ ಅದು ಏನು ವಿವರಣೆ ಇದೆ ಅದೇ ವಿವರಣೆ ಎಲ್ಲಿ ಸಿಗ್ತೈತಿ ನಮ್ಗೆ? ರಾಜ್ಯಪಾಲರ ಹತ್ರ ಸಿಗ್ತೈತಿ. ಸೊ ಇದನ್ನ ಮುಂದಿನ ಕ್ಲಾಸ್ ಅಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಸೊ ಎಲ್ಲರಿಗೂ ನಮಸ್ಕಾರ.